ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಯಾಕೆ ಇಷ್ಟು ದಿನ ಮಾಡಿರಲಿಲ್ಲ, ಯಾಕಪ್ಪ ಅಂದರೆ ಹಿಂಗೆ ಹಲವಾರು ಕಾರಣಗಳಿಂದ ವಿಡಿಯೋನ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಅದು ಒಂದು ಸಿಂಪಲ್ ವಿಡಿಯೋ, ಒಂದು ರೆಸಿಪಿಯೊಂದಿಗೆ. ಏನಪ್ಪ ಅಂದರೆ ಬಟಾಣಿತ್ತು ನೆನೆಸಿದ್ದೆ, ಬೇಯಿಸಿಟ್ಟಿದ್ದೀನಿ. ಬಟಾಣಿ ಗ್ರೇವಿ ಮಾಡೋಣಂತ ಸಿಂಪಲ್ಲಾಗಿ ಒಂದು ಚಿಕ್ಕದ ವಿಡಿಯೋ. ಬನ್ನಿ, ಹೇಗೆ ಮಾಡೋದು, ಏನೇನು ಬೇಕಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಬಟಾಣಿ ಗ್ರೇವಿ ಮಾಡೋಕ್ಕೆ ಒಂದು ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ ತೊಗೊಂಡಿದ್ದೀನಿ. ಇಷ್ಟನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ನುಣ್ಣಗೆ ರುಬ್ಕೊಂಬರ್ಬೇಕು. ತುಂಬ ಚೆನ್ನಾಗಿರುತ್ತೆ ಈ ಥರ ಮಸಾಲೆ ಹಾಕೋದು. ಮುದ್ದೆಗೂ ಚೆನ್ನಾಗಿರುತ್ತೆ, ದೋಸೆ ಇಡ್ಲಿಗೆಲ್ಲ. ದೋಸೆ ಹಿಟ್ಟಿತ್ತಲ್ಲ, ದೋಸೆಗೆ ಮಾಡಿದ್ವಿ, ಅದಕ್ಕಾಗಿ ದೋಸೆ ಜೊತೆ ತಿನ್ನೋಣಂತ. ಇವಾಗ ನಾನು ಬಟಾಣಿ ರಾತ್ರಿ ನೆನೆಸ್ಬಿಟ್ಟು ಹಾಗೆ ಇವಾಗ ಅದು ಬೇಯಿಸ್ಕೊಂಡಿದ್ದೀನಿ. ಒಂದು 5ರಿಂದ 6 ವಿಸಿಲ್ ಬೇಯಿಸ್ಕೊಂಡಿದ್ದೀನಿ. ಇವಾಗ ಮಸಾಲೆ ರುಬ್ಕೊಂಡು ಬಂದೆ ಫ್ರೆಂಡ್ಸ್. ಹಾಗಾಗಿ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆಗೆ. ಮತ್ತು ಇಲ್ಲಿ ಕಡಾಯಿನೂ ಬಿಸಿಗಿಟ್ಟಿದ್ದೀನಿ. ಸಿಂಪಲ್ ರೆಸಿಪಿ ಆದರೆ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿರುತ್ತೆ ಅಂತ. ಇವಾಗ ಕಡಾಯಿ ಬಿಸಿಯಾಗಿದೆ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದು 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಈರುಳ್ಳಿ ಹಾಕಿ ಈರುಳ್ಳಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಈರುಳ್ಳಿ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬೇಗ ಬೇಗ ಹುರ್ಕೊಳ್ಳೋಣ. ಇದೇ ಥರ ಈರುಳ್ಳಿನ ಹುರ್ಕೊಳ್ಬೇಕಾಗುತ್ತೆ. ಈ ಥರ ಗ್ರೇವಿ ತುಂಬ ಅಂದರೆ ಚಿಕನ್ ಸಾಂಬಾರು ಹೇಗೆ ಟೇಸ್ಟ್ ಕೊಡುತ್ತೋ ಅದೇ ಥರ ಕೊಡುತ್ತೆ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಇವಾಗ ನೋಡಿ, ಈರುಳ್ಳಿ ಕಲರು ಚೇಂಜ್ ಆಗಿದೆ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ತೀನಿ. ನೋಡಿ, ಇದು ಸ್ವಲ್ಪ ಹಸಿ ವಾಸನೆ ಮತ್ತು ನೀರೆಲ್ಲ, ಟೊಮೆಟೊ ಹಾಕಿರ್ತೀವಲ್ಲ, ನೀರೆಲ್ಲ ಸುಡೋವರೆಗೂ ಈ ಥರ ಫ್ರೈ ಮಾಡ್ತಾ ಇರಬೇಕು. ಯಾಕಂದರೆ ಹಸಿ ಹಸಿ ಇರುತ್ತೆ ಮಸಾಲೆ, ಅಷ್ಟೊಂದು ಟೇಸ್ಟ್ ಬರೋಲ್ಲ. ಇವಾಗ ಅರ್ಧ ನೀರು ಡ್ರೈ ಆಗಿದೆ. ಇವಾಗ ಅದಕ್ಕೆ ಅರ್ಶಿಣ ಪುಡಿ ಹಾಕಿ ನೋಡಿ, ಈ ಥರ ಚೆನ್ನಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಮಸಾಲೆದು ಹುರ್ಕೊಂಡು ನೋಡಿ, ಇವಾಗ ಎಣ್ಣೆ ಎಣ್ಣೆ ಬಿಡ್ತಾಯಿತ್ತಲ್ಲ, ಮಸಾಲೆ ಆಲ್ಮೋಸ್ಟು ಹುರಿದಿದೆ. ಇವಾಗ ಖಾರ, ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ. ಖಾರ ಹಾಕ್ಕೊಂಡ್ಮೇಲೆ ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇವಾಗ ಬೇಯಿಸಿರೋ ಬಟಾಣಿ ಬೇಯಿಸಿದ್ವಲ್ಲ, ಅದನ್ನು ಹಾಕಿ ತಿರುಗಿಸ್ತಾ ಇದ್ದೀನಿ. ಮತ್ತು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಜಾಸ್ತಿ ತೆಳು ಬೇಕಂದರೆ ಅನ್ನಕ್ಕೆ ಅಂದರೆ ತೆಳು ಚೆನ್ನಾಗಿರುತ್ತೆ. ನಾನಿವಾಗ ದೋಸೆಗೆಲ್ಲ ಅಲ್ವಾ, ಹಾಗಾಗಿ ಒಂದು ಅರ್ಧ ಗ್ಲಾಸ್ ಮೇಲೇ ಹಾಕಿದ್ದೀನಿ, ಒಂದು ಮುಕ್ಕಾಲು ಗ್ಲಾಸ್ ಆಗೋಷ್ಟು. ನೋಡಿ ಈ ಥರ ಈ ಲೆವೆಲ್ ನಂಗೆ ಸಾಕು. ಇವಾಗ ಇದನ್ನು ಒಂದು 5 ನಿಮಿಷ ಉಪ್ಪು ಹಾಕ್ಕೊಂಡು, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ತೀನಿ. 5ರಿಂದ 7 ನಿಮಿಷ ಕುದಿಸ್ಬೇಕು. ಅಂದರೆ ಚೆನ್ನಾಗಿ ಎಣ್ಣೆ ಬಿಡುತ್ತೆ ಮಸಾಲೆದೆಲ್ಲ. ಹಾಗಾಗಿ ಇವಾಗ ಅದಕ್ಕೆ ಮುಚ್ಚಳ ಮುಚ್ಚಿ ಕುದಿಯೋಕ್ಕೆ ಬಿಡ್ತೀನಿ. ನೋಡಿ ಇವಾಗ ಫ್ರೆಂಡ್ಸ್ ಕುದಿದ್ದೆ. ಇವಾಗ ನೋಡಿ ಈ ಥರ ಕಾಣಿಸುತ್ತೆ ಚೆನ್ನಾಗಿ. ಈ ಥರ ನೀರೆಲ್ಲ ಸ್ವಲ್ಪ ಡ್ರೈ ಆಗಿದೆ, ಗಟ್ಟಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ನೋಡಿ ಇವಾಗ ಎಣ್ಣೆ ಬಿಟ್ಕೊಂಡಿದೆ ಫುಲ್ಲು. ಇಲ್ಲೇ ಮಷಿನ್ ಆನ್ ಆಯಿತು, ಸರಿಯಾಗಿ ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಎಣ್ಣೆ ಬಿಟ್ಕೊಂಡಿದೆ ಗ್ರೇವಿದು. ಎಣ್ಣೆ ಬಿಟ್ಕೊಂಡಿದ್ರೆ ರೆಡಿ ಆಯಿತು ಅಂತ ಅರ್ಥ ಫ್ರೆಂಡ್ಸ್. ನೋಡಿ ಇವಾಗ ರೆಡಿ ಆಯಿತು ಬಟಾಣಿ ಗ್ರೇವಿನ. ಈ ಥರ ಬಂದಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ ನೋಡಿ. ಇವಾಗ ರೆಡಿಯಾಗಿದೆ. ಉಪ್ಪು ಖಾರ ಎಲ್ಲನೂ ಚೆನ್ನಾಗಿ ಹಿಡ್ಕೊಂಡಿತ್ತು. ಒಂದು 5ರಿಂದ 7 ನಿಮಿಷ ಕುದಿಸಿದ್ರೆ ಈ ಥರ ಎಣ್ಣೆ ಬಿಡುತ್ತೆ. ಇವಾಗ ಒಂದು ಬೌಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ ಅಂತ ಇದ್ದೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Take care, bye bye.